ತಾಳಿಕೋಟಿ ಪಟ್ಟಣದ ಐತಿಹಾಸಿಕ ಶ್ರೀ ಖಾಸ್ಗತೇಶ್ವರ ಜಾತ್ರಾ ಮಹೋತ್ಸವದ ಮಹಾರಥೋತ್ಸವ ಮತ್ತು ಆನೆ ಅಂಬಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಗಮಿಸಿದ ಭಕ್ತಾದಿಗಳಿಗೆ ಮಾನ್ಸಿಂಗ್ ಗೆಳೆಯರ ಬಳಗ ಮತ್ತು ಮಲ್ಲಿಕಾರ್ಜುನ ತರಣ ಸಂಘದ ವತಿಯಿಂದ ವಿಶೇಷ ಪ್ರಸಾದ ವ್ಯವಸ್ಥೆ ಮಾಡಲಾಯಿತು. ಇಂದು ನಡೆದ ಪ್ರಸಾದ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಮುಖಂಡ ಮಾನ್ಸಿಂಗ್ ಕೊಕಟನೂರ, ಕಳೆದ ಹದಿನೆಂಟು ವರ್ಷಗಳಿಂದಲೂ ಅಜ್ಜನ ಜಾತ್ರೆಯಲ್ಲಿ ನಿರಂತರವಾಗಿ ಪ್ರಸಾದ ಸೇವೆ ಮಾಡುತ್ತಾ ಬಂದಿದ್ದೇವೆ. ಪ್ರತಿ ವರ್ಷ ವಿಶಿಷ್ಟವಾದ ಆಹಾರ ಪದಾರ್ಥಗಳನ್ನು ಸಿದ್ಧಪಡಿಸುತ್ತೇವೆ. ಈ ಬಾರಿ ಎಲ್ಲರೂ ಇಷ್ಟಪಡುವ ಬಜ್ಜಿ ಮತ್ತು ಹುಳಿ ಚಟ್ನಿ ಪ್ರಸಾದವನ್ನು ಸಿದ್ಧಪಡಿಸಿದ್ದೇವೆ. ಸುಮಾರು ಐದು ಸಾವಿರ ಭಕ್ತಾದಿಗಳಿಗೆ ಸಾಕಾಗುವಷ್ಟು ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಶ್ರೀ ಖಾಸ್ಗತ ಅಜ್ಜ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಸಿದ್ದು ಬಳ್ಳ ವಿಶೇಷ ಅತಿಥಿಯಾಗಿ ಭಾಗವಹಿಸಿದ್ದರು. ಶ್ರೀ ಮಲ್ಲಿಕಾರ್ಜುನ ತರಣ ಸಂಘದ ಪ್ರಕಾಶ್ ಹಜೇರಿ, ಇಬ್ರಾಹಿಂ ಮನ್ಸೂರ, ತಿಪ್ಪಣ್ಣ ಸಜ್ಜನ, ಮಲ್ಲು ಭಟ್, ಬಸವರಾಜ ಹೊಟ್ಟಿ, ಅಶೋಕ ಚಿನಗುಡಿ, ಅನಿಲ್ ಕುಂಭಾರ, ಸುಭಾಷ್ ಮಹೇಂದ್ರಕರ, ಸಂತೋಷ್ ಗ್ಯಾರಿ, ಸುಭಾಷ್ ಸಜ್ಜನ, ಅನಿಲ್ ಕಸ್ತೂರಿ, ರಮೇಶ್ ಮಾಲಿ ಪಾಟೀಲ, ಶಿವಲಿಂಗದಳ್ಳಿ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಸಂಗನಗೌಡ್ ಗಬ್ಸಾವಳಗಿ, S C N news, Talikoti.
ಆ, ಖಾದ್ಯಗಳನ್ನು ಮಾಡ್ಕೋತಾ ಈ ಸರಿ ಬಜ್ಜಿ ಮತ್ತು ಚಟ್ನಿ ವ್ಯವಸ್ಥೆ ಮಾಡಿದೀವಿ. ಅದನ್ನ ಆ, ತ- ಮಲ್ಲಿಕಾರ್ಜುನ ತರುಣ ಸಂಘ ಹಾಗೂ ಗೆಳೆಯರ ಬಳಗ ಮತ್ತು ಸಾಯಿಬಾಬಾ ಮಹಿಳಾ ಮಂಡಳದವರು ಇದಕ್ಕೆ ಬಹಳ ಸಹಕಾರ ಕೊಟ್ಟಿದ್ದಾರೆ ಎಲ್ಲಾನು ಕೆಲಸ ಮಾಡ್ಲಿಕ್ಕೆ. ಅವ್ರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತೆ ಎಲ್ಲ ಗೆಳೆಯರ ಬಳಗ ಹಾಗೂ ಆ, ನಮ್ಮ ಗ- ಚೈತನ್ಯ ಬಳಗದವರಿಗೂ ಹಾಗೂ ಎಲ್ಲ ಹ್ಮ್, ಕಾರ್ಯಕರ್ತರಿಗೂ ಈ ಮೂಲಕ ಧನ್ಯವಾದ ತಿಳಿಸಲು ಬಯಸುತ್ತೇನೆ.
ಒಂದು ಪ್ರತಿ ವರ್ಷ ಈ ಜಾತ್ರೆಯಲ್ಲಿ ಪ್ರಸಾದ ಸೇವೆ ಒಂದು ವ್ಯವಸ್ಥೆ ಇರ್ತದ.
ಬೇಡ.
ನಿಮ್ಮ ಚೈತನ್ಯ ಬಳಗದ ವತಿಯಿಂದ
ಇಲ್ರಿ, ಮಲ್ಲಿಕಾರ್ಜುನ ಮಾತಾಡಿ ಕೆತ್ತಿರೋಣಿ ಎಲ್ಲ ತುಂಬ ಸ್ನೇಹಿತರ ಬ ಹಾ ಹಾ ಹಾ.
ಇದಕ್ಕೆ ವರ್ಷದಿಂದ ಎಷ್ಟು ವರ್ಷದಿಂದ ಮಾಡ್ಲಿಕ್ಕೆ ವಿಶೇಷತೆ ಏನದ?
ವಿಶೇಷವಾಗಿ ಅಜ್ಜನ ಜಾತ್ರೆಗೆ ಎಲ್ಲರಿಗೂ ಸ್ವಾಗತ. ಆ, ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಅಜ್ಜನ ಜಾತ್ರೆಯಲ್ಲಿ ಅಂಬಾರಿ ಮೆರವಣಿಗೆಯಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡಿರ್ತೀವಿ. ಸುಮಾರು ಹದಿನೇಳು ಹದಿನೆಂಟು ವರ್ಷದಿಂದ ಈ ಪ್ರಸಾದ ವ್ಯವಸ್ಥೆ ಮಾಡ್ಕೊತಾ ಬಂದಿರುವ ಮಲ್ಲಿಕಾರ್ಜುನ ತರುಣ ಸಂಘ ಹಾಗೂ ಗೆಳೆಯರ ಬಳಗದವರು ಈ ವರ್ಷ ಸುಮಾರು ವಡಾಪಾವ್, ಆ, ಇಡ್ಲಿ ವಡ, ರಸ ಪಲಾವ್, ಈ ತರ ಪ್ರತಿ ವರ್ಷ ಬೇರೆ ಬೇರೆ ತರ ಆ, ಖಾದ್ಯಗಳನ್ನು ಮಾಡ್ಕೋತಾ ಈ ಸರಿ ಬಜ್ಜಿ ಮತ್ತು ಚಟ್ನಿ ವ್ಯವಸ್ಥೆ ಮಾಡಿದೀವಿ. ಅದನ್ನ ಆ, ತ- ಮಲ್ಲಿಕಾರ್ಜುನ ತರುಣ ಸಂಘ ಹಾಗೂ ಗೆಳೆಯರ ಬಳಗ ಮತ್ತು ಸಾಯಿಬಾಬಾ ಮಹಿಳಾ ಮಂಡಳದವರು ಇದಕ್ಕೆ ಬಹಳ ಸಹಕಾರ. ಎಲ್ಲ ಗೆಳೆಯರ ಬಳಗ ಹಾಗೂ ಆ, ನಮ್ಮ ಗ- ಚೈತನ್ಯ ಬಳಗದವರಿಗೂ ಹಾಗೂ ಎಲ್ಲ ಹ್ಮ್, ಕಾರ್ಯಕರ್ತರಿಗೂ ಈ ಮೂಲಕ ಧನ್ಯವಾದ ತಿಳಿಸಲು ಬಯಸುತ್ತೇನೆ. ಏ, ನೀ ಯಾಕಂಡ್ ನಿಂದ್ರು ಚಟ್ನಿ ಹಾಕೊಂಡು ಬಜ್ಜಿ ಹಾಕ್ಲಿ. ಕಡೆ ಕಡೆ ಬರ್ತೀನಿ, ಆ ಕಡೆ ಬರ್ತೀನಿ.
ಮುಂದ್ವಾರ ಕೈ ಮುಂದ್ ಚಟ್ನಿ ದಾಟ್. ಅಂತ ಆದ್ರ ಅನಿಲ ನಿಂತ್ರ ಬೇಡ ಬೇಡ. ಕಾಕ ಗಡ್ಬಿಡ್ ಮಾಡು, ಸಾಕೋಸ್ ಸಾಕೋಸ. ಎಲ್ಲರಿಗೂ ಸಿಗ್ತದ, ಎಲ್ಲರಿಗೂ ಸಿಗ್ತದ, ಏನ್ ತೊಂದ್ರೆ ಇಲ್ಲ.